ನೋಡೋಣ ಇದೇನು ಸತ್ಯನಾ ಅಥವಾ ಸುಳ್ಳ ಅಂತಂದೇಳಿ ಜನರಿಗೆ ಅರ್ಥನ ಆಗ್ಬೇಕಣ್ಣ. ಇನ್ನೊಂದು ವಿಷಯ ಏನು ಗೊತ್ತೈತಣ್ಣ,
ಜನ ಸುಳ್ಳು ಎಬ್ಸಕತ್ತಾರಣ್ಣ ಈಗ.
ಭಾಳ ಮಂದಿ ಸುಳ್ಳು ಎಬ್ಸತ್ತಾರ, ಯಾವ್ದು ಸತ್ಯನೋ ಯಾವ್ದು ಸುಳ್ಳು ಒಂದು ಗೊತ್ತಾಗತ್ತೆ.
ಹೌದಣ್ಣ.
ಮತ್ತು ಇನ್ನೊಂದು ಹೆಂಗೈತಿ ಗೊತ್ತಾ, ಆ ಹ್ಯಾಂಡ್ ಕ್ಯಾಶ್ ಯಾರು ಕೊಟ್ಟ ಅದನ್ನು ವಿಡಿಯೋ ಮಾಡಂಗಿಲ್ಲ.
ಕುರಿ ಬಿದ್ದಂಗ ಅವು ಐವತ್ತು ಕುರಿಗೆ ಐವತ್ತು ಮರಿ ಬಿಟ್ಟಾರಣ್ಣ.
ನೀವೇ ತೊಗೊಂಡಿರೇನು? ಐವತ್ತು ಕುರಿ ಐವತ್ತು ಮರಿ ರೀ ಹಿಂದೆ ಕಾಲಾಗ.
ಹೌದು ರೀ.
ಹಾಂ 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 ಅಂದ್ರೆ ಮರಿ ದೊಡ್ಡದ ಸಣ್ಣದವ ರೀ?
ಅಲ್ಲ ಏನ ದೊಡ್ಡದವಣ್ಣ ಇವ.
ಹಲೋ.
ಈಗ ಸದ್ಯಕ್ಕೆ ಕೊಟ್ರೆ ಹತ್ತು ಹನ್ನೊಂದು ಸಾವಿರ ಮರಿ ಅದಾವಣ್ಣ.
ಹಾಂ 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 ಅದು ಅದು ನಿಮಗೆ ಲುಕ್ಸಾನ್ ಆಗಂಗಿಲ್ಲ ಅಣ್ಣ ಅದು ತೊಗೊಂಡಿರಿ ನೀವು?
ಹೌದ್ರಿ ಅಣ್ಣ. ವಾ ಏಣ ಆತವಣ್ಣ, ಏನು ಮಾಡ್ತೀಯ ಅಣ್ಣ, ದೊಡ್ಡ ಕುರಿ ಅದಾವಣ್ಣ.
ಅಲ್ಲಲ್ಲ, ನಾನು ಅಬ್ಸರ್ವ್ ಮಾಡಿದೆ, ಇದು ಹತ್ತು ಹದಿನೈದು ಸಾವಿರ ಆದರೂ ಓಕೆ, ಒಂದು ಇಪ್ಪತ್ತು ಸಾವಿರ ಆದರೂ ಓಕೆ, ಅದು ಲುಕ್ಸಾನ್ ಮಾಡಂಗಿಲ್ಲ. ಒಂದು ಹದಿನೈದು ಸಾವಿರ ಹಂಗೆ ಮರಿ ಮಾರಿದ್ರು ನಾ ಮೂವತ್ತೈದು ಸಾವಿರ ಕುರಿ ಬಿತ್ತಲ್ಲ, ಅದು ಲುಕ್ಸಾನ್ ಆಗ್ತೈತೆ ಇಲ್ಲ ಕೇಳಕ್ಕೆ?
ಏ ಆತೈತೆ ಅಣ್ಣ.
ಲುಕ್ಸಾನ್ ಆಗ್ತೈತೆ ರೀ.
ಈ ನಾಲ್ಕೇ ಕುರಿ ಹೋಯ್ತಂದ್ರೆ ಅಲ್ಲೇ ಹೋಯ್ತಣ್ಣ.
ಅದೇ ರೀ, ಒಂದು ಏನೋ ಆಗಿ ಸಾಯಂಗಿಲ್ಲ ವಿಶೇಷ ಆಗಿ ಏನೋ ಒಂದು ಒಂದು ನಾಲ್ಕು ಸತ್ತು ಅಂದ್ರೆ ಭೀ ಎಷ್ಟು ಹೋಯ್ತು ರೀ? ಎರಡು ಲಕ್ಷ ಹೋಯ್ತು ರೀ.
ಏಣ ಹಂಗೆ ಐತಣ್ಣ ಈ ಭಾಗದಾಗ ಅಣ್ಣ. ಈ ಕಡೆ ಇಲ್ಲಿ ನಿಮ್ಮ ಕುರಿ ಆ ಕಡೆ ಮ್ಯಾಕ್ ಇರ್ತಾವನ್ರಿ, ಅದ ಸೈಡ್ ಇರ್ತಾವನ್ರಿ ಬೆಳಗಾವಿ ಸೈಡ.
ನಾವು ನಮ್ಮ ಕುರಿ ಆ ಕಡೆ ಇರ್ತಾವೆ ರೀ, ಶಿವಮೊಗ್ಗ. ಹಾಂ,
ಮತ್ತೆ ರೀ ಐವತ್ತೈದು ಸಾವಿರದಂಗೆ ಕೇಳೋಣ್ರಿ ಅವ.
ಐವತ್ತೈದು ಸಾವಿರದಂಗೆ.
ಹೌದು ರೀ.
ನನ್ನ ಪ್ರಕಾರ ಅದು ಲುಕ್ಸಾನ ಅನಿಸ್ಬೋದು. ನೀವು ಅಂದ್ರಿ ಲುಕ್ಸಾನ ಅನಿಸ್ತೈತೆ ಅಂತಂದು.
ಏಣ ಲುಕ್ಸಾನ್ ಆದೈತೆ ಅಣ್ಣ, ನಾಲ್ಕೇ ಕುರಿ ಹೋಯ್ತಂದ್ರೆ ಅಲ್ಲೇ ಅಲ್ಲೇ ಹೋಯ್ತಣ್ಣ ನಮ್ಮದು.
ಅದ ಅಂತಾರಣ್ಣ, ಅಂಥ ಕುರಿ ಹತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಒಳಗೆ ಎಂಥ ಕುರಿ ಬೇಕಣ್ಣ, ಅಂಥವು ಸಿಗ್ತಾವೆ.
ಹೌದು ಹೌದಣ್ಣ.
ಅದೇ ನನಗೆ ಇದು ಅಬ್ಸರ್ವೇಷನ್ ಮಾಡಿದೆ, ಏನಪ್ಪ ಇದು ಹಿಂಗೆ ಹೇಳಾಕತ್ತಾರ. ಅಕಸ್ಮಾತ್ ಒಂದು ಹತ್ತು ಕುರಿ ಲುಕ್ಸಾನ್ ಆದರೂ ಎಷ್ಟು ಹೋಯ್ತಣ್ಣ?
ಏ ಎಷ್ಟು ಹೋತೈತೆ ಅಣ್ಣ, ಎರಡು ಕುರಿಗೆ ಒಂದು ಲಕ್ಷ ಹಿಡ್ಕೊರಿ ಅಣ್ಣ, ಎಷ್ಟು ಆದೈತೆ ನೋಡೋಣ. ಅದು ಕಿಮ್ಮತ್ತು ತೆಗದ್ರ ಅದ್ರಾಗ ಏನು ಉಳಿಯಲ್ಲ ರೀ ಅಣ್ಣ.
ಹಾಂ, ಈಗ ಐವತ್ತು ಸಾವಿರ ಹಂಗೆ ಕುರಿ ಹಿಡಿದ್ರು ಇಪ್ಪತ್ತೈದು ಲಕ್ಷ ಚಿಲ್ಲರೆ ಆಯ್ತು ರೀ ಅದು.
ಹೌದು ರೀ.
ಅದ್ರಾಗ ಬಿಸ್ನೆಸ್ ಮಾಡ್ಬೋದು.
ಮತ್ತೆ ಯಾರೇ ಬಿಟ್ಟಾರ ನೋಡ್ರಿ ಅಣ್ಣ, ಗ್ರೂಪ್ನ್ಯಾಗ ಬಿಟ್ಟಾರ ರೀ, ಓಡಾಡಕತ್ತೈತ್ರಿ ಇಡುವೆ.
ಹಾಂ,
ಅವ್ರಿಗೆ ಸನ್ಮಾನ ಮಾಡ್ಯಾರ ನೋಡಣ್ಣ, ಕುರಿ ಕೊಟ್ಟವ್ರಿಗೆ ತೊಗೊಂಡವ್ರಿಗೆ.
ಎಷ್ಟು ಕೊಟ್ಟಾರಣ್ಣ?
ಅದು ಐವತ್ತೈದು ಸಾವಿರನ ಎಷ್ಟು ಕೊಟ್ಟಾರ ರೀ ಅವು ಕುರಿಗಳು.
ಐವತ್ತೈದು ಸಾವಿರಕ್ಕೆ.
ಏನೋ ಬಂದಿಲ್ಲ ಅಣ್ಣ ನಿನ್ಗೆ ಇಡುವೆ ಅದ?
ನಾನು ಬಂದಿಲ್ಲಣ್ಣ, ನಾನು ಇದನ್ನ ನೋಡಿದೆ ನಿನ್ನೆ, ನನಗೆ ಯಾರೋ ಕಳಿಸಿದ್ರು ನೋಡಪ್ಪ ಹಿಂಗೆ ಅಂತಂದರೆ ನಾನು ಶಾಕ್ ಆಯ್ತು. ಐವತ್ತು ಇನ್ ಕುರಿ ಇಷ್ಟಾದ್ರೆ ಸರಿ ಸುಮಾರು ಇಪ್ಪತ್ತೈದು ಲಕ್ಷ ಅಮೌಂಟ್ ಅಲ್ಲಿ ತನಕ ಬಂತು.
ಹೌದಾ, ಇಪ್ಪತ್ತಾರು ಲಕ್ಷ ಆತೈತೆ ಅಣ್ಣ. ಟ್ರೆಂಡ್ ಅಣ್ಣ, ಕುರಿ ತೊಗೋತಾರಣ್ಣ, ಅಷ್ಟು ಅಷ್ಟು ದಿಮಾಕ್ ಇದ್ದಾರ ರೊಕ್ಕ ಇದ್ದಾರ ತೊಗೊಂಡ ಬಿಡ್ತಾರಣ್ಣ ಕುರಿ.
ಹಾಂ ಹಾಂ ಹಾಂ.
ಹೌದಣ್ಣ.
ಅದೇನು ಅದು ಇಪ್ಪತ್ತು ಸಾವಿರಕ್ಕೆ ಮಾರುವಂಥ ಕುರಿನೂ ಬೇಕಂತೇಳಿ ರೇಟ ಹೆಚ್ಚಿಗೆ ಮಾಡೋದೇನು?
ಏಣ್ಣ ರೇಟ್ ಮಾಡ್ತಾರಣ್ಣ.
ಹಾಂ
ಈಗ ನಾ ಬಂದು ಕೇಳಿನಿ, ಮತ್ತು ಈಗ ಈಗ ನೀ ಕೇಳ ಮತ್ತು ಒಂದು ಸಾವಿರ ಹೆಚ್ಚಿಗೆ, ಇನ್ನೊಬ್ಬ ಕೇಳ ಒಂದು ಸಾವಿರ ಹೆಚ್ಚಿಗೆ, ಹಂಗಣ್ಣ ಹಂಗೆ ನಡ್ದೈತೆ ಅಣ್ಣ.
ಹಾಂ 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 ಹಾಂ. ಒಟ್ಟು ಹನ್ನೆ ಹನ್ನೆರಡು ತಿಂಗಳ ಆರು ತಿಂಗಳ ಒಂದು ವರ್ಷ ಎರಡು ವರ್ಷ ಉದ್ರಿ ಹೇಳ್ತಾರಲ್ಲ, ಅಲ್ಲಿ ನಂಬಿಕೆನೂ ಹೊರಟೋಗ್ಬಿಡ್ತೈತಿ.
ಹೌದು ಹೌದಣ್ಣ. ಹೌದು ಹೌದಣ್ಣ.
ನಂಬಿಕೆನೇ ಇರಂಗಿಲ್ಲ, ಏನು ಬೇಕು ಬೇಕಂತ ಮಾಡತ್ತಾರ. ಮತ್ತು ಇದರಿಂದನೂ ಪ್ರಾಬ್ಲಮ್ ಆಕೈತೆ ಅಣ್ಣ. ಈ ಈ ಸೋಷಿಯಲ್ ಮೀಡಿಯಾದಾಗ ಬಿಡ್ತಾರಲ್ಲ, ಈಗ ಏನರ ಕುರಿಕಳ್ತನ ಮಾಡಕ್ಕೆ ಬರ್ತಾರಲ್ಲ, ಅವ್ರಿಗೆ ಈಸಿಯಾಗಿ ಅದು ಟಾರ್ಗೆಟ್ ಆಗಿಬಿಡ್ತೈತಿ.
ಹೌದಣ್ಣ. ಹೌದು ಹೌದಣ್ಣ.
ಒಂದೊಂದು ಕುರಿನ ಐವತ್ತು ಲಕ್ಷಕ್ಕೆ ಮಾರತ್ತಾವ ಅಂದ್ರೆ ಒಂದು
How ಹೌದು ಹೌದಣ್ಣ, ಆತವ ಆತವಣ್ಣ.
ಆಕ್ಕವಣ.
ಆಕ್ಕವಣ್ಣ.
ಈಗ ಒಂದು ನಾಲ್ಕು ಕುರಿ ಎತ್ತಾಕೊಂಡ್ರು ಭೀ ತುಡುಗು ಮಾಡಿದ್ರು ಭೀ ಎರಡು ಲಕ್ಷ ಬಂತಂತಾರ ಅವ್ರು.
ಏ ಹೌದು ಹೌದು ಹೌದು, ಏನು ಬೇಕಾದ್ ಮಾಡಕತ್ತಾರಣ್ಣ, ಸಣ್ಣದಲ್ಲ ಅದು ಕುರಿಯವ್ರದ್ದು. ಈಗ ಸದ್ಯ ಮಟ್ಟಿಗೆ ಯಾರ್ದು ಇಲ್ಲ ಅಣ್ಣ ಈಗ ಕುರಿಯವ್ರ ಜೋರು.
ಅದೇ ಅದೈತಣ್ಣ. ನಾನು ನನ್ನ ಒಂದು ಇದ್ರೊಳಗೆ ಯೋಚನೆ ಮಾಡೋದಂದ್ರೆ ಈ ಕುರಿ ಏನ್ರ ಕಳ್ತನ ಮಾಡಕ್ ಬರ್ತಾರಲ್ಲ ಅವ್ರಿಗೆ ಇದು ಒಮ್ಮೆ ನಮ್ದೆಲ್ಲ ಗುಟ್ಟು ಬಿಟ್ಟು ಕೊಟ್ಟಂಗೆ ಇದು.
ಏ ಹೌದು ಹೌದಣ್ಣ.
ಈಗ ಅವ್ರಿಗೆ ಅವರು ಯೋಚನೆ ಆದಿತ್ತಣ್ಣ ಲಕ್ಷ ಈಗ ಮಾರಾದಾರ ಕೆಲವು ಜನ ಈಗ ಐವತ್ತು ಸಾವಿರ ಅಂದ್ರೆ ನಾಲ್ಕು ಕುರಿ ತುಡುಗು ಮಾಡ್ರಿ ಬಿ ಆಯ್ತಾ ಎರಡು ಲಕ್ಷ ರೂಪಾಯಿ ಆಯ್ತು.
ಹಾಂ ಆಗ್ಯಾವಣ್ಣ.
ಮತ್ತೆ
ಈಗ ಏನೋ ಕುರಿ ತಂದೇವಲ್ಲಣ್ಣ ಈಗ ಅದ ಕುರಿಯಾಗ ಐವತ್ತು ಕುರಿ ಎತ್ತಾರಣ್ಣ ಈಗ ಒಂದು ನಾಲ್ಕು ವರ್ಷದಿಂದ.
ಹಾಂ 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 ಹಾಂ
ಹೌದಣ್ಣ.
ಎಲ್ಲ ಹಿಂಗೆ ಸಮಸ್ಯೆ ಅದಾವ ನೋಡಪ್ಪ.
ಹೌದಣ್ಣ.
ಆದರೂ ಸೋಷಿಯಲ್ ಮೀಡಿಯಾದಾಗ ಬಿಡಬಾರ್ದಣ್ಣ ಕರಿಲಿಕ್ಕೆ ನೋಡಿದ್ರೆ.
ಬಿಡ್ಬಾರ್ದಣ್ಣ, ಏನು ಮಾಡ್ತಿ ಎಲ್ಲರೂ ಪ್ರತಿಯೊಬ್ಬನ ಈಗ ನಾ ಬಿಟ್ನಿ ನೀ ಬಿಟ್ನಿ ಅಂತ ಹಿಂಗೆ ಎಲ್ಲ ಇದನ್ನ ಇದನ್ನ ಮಾಡ್ತಾರೆ ಈಗ.
ಭಾಳ ಮಂದಿಗೆ ಪ್ರಶ್ನೆ ಮಾಡ್ಯಾನಣ್ಣ, ತಗೋರಿ ಸೋಷಿಯಲ್ ಮೀಡಿಯಾದಾಗ ಬಿಡಬೇಡ್ರಿ ಅಂತಂದು ಹೇಳಿ.
ಹೌದು ಹೌದಣ್ಣ.
ಯಾಕಂದ್ರೆ ನಮ್ಮ ಕುರಿಯಾರ ಒಬ್ಬರು ಒನ್ ಟೈಮ್ ಇರ್ತಾರಣ್ಣ, ಎಂಥ ಪರಿಸ್ಥಿತಿ ಬರ್ತೈತಿ ಅಂತಂದು ಹೇಳಕ್ಕಾಗಂಗಿಲ್ಲ ಕುರಿಯಾಗ.
ಹೌದು ಹೌದಣ್ಣ.
ಎಲ್ಲರೂ ಟೈಮ್ದಾಗ ಊರಿಗೆ ಕೆಲವು ಅಷ್ಟೇ ಇರ್ತಾರಪ್ಪ, ಒಂದೇ ಇಬ್ಬರು ಮಂದಿ ಎಲ್ಲ.
ಹೌದು ಹೌದಣ್ಣ.
ಆ ಟೈಮ್ದಾಗ ಭಾಳ ಸಮಸ್ಯೆ ಆಗತ್ತೈತಿ.
ಹೌದಣ್ಣ. ಈಗ.